ಹೌದು, ಏನು ಸೌಜನ್ಯ ಹೆಣ್ಮಗಳಿಗೆ ಅನ್ಯಾಯ ಆಗಿದೆ, ಏನ್ ಸೌಜನ್ಯ ಹೆಣ್ಮಗಳು ಒಂದು ಆಗಿರೋ ಅನ್ಯಾಯನ ನಿಜವಾಗ್ಲೂ ಅದು ಯಾರು ಪಾಪಿಗಳು ಮಾಡಿದಾರೋ ಅವ್ರಿಗೆ ನಿಜವಾಗ್ಲೂ ಕಡಾಖಂಡಿತವಾಗಿ ಅವ್ರಿಗೆ ಶಿಕ್ಷೆ ಆಗ್ಬೇಕು.
ಗೌಡ್ರು ಊರು ಬಂದು ಧರ್ಮಸ್ಥಳ ಅಂತ.
ಧರ್ಮಸ್ಥಳದ ಹೆಸರನ್ನ ಯಾಕೆ ತಗೊಳ್ತಾ ಇದ್ದೀರಿ ಪದೇ ಪದೇ?
ಗೌಡ್ರು ಊರು ಬಂದು ಧರ್ಮಸ್ಥಳ ಅಂತ.
ಧರ್ಮಸ್ಥಳದ ಹೆಸರನ್ನ ಯಾಕೆ ತಗೊಳ್ತಾ ಇದ್ದೀರಿ ಪದೇ ಪದೇ?
ಗೌಡ್ರು ಊರು ಬಂದು ಧರ್ಮಸ್ಥಳ ಅಂತ. ಆ ಒಂದು ಊರಲ್ಲಿ ಇವ್ರಿಗೆ ಸಖತ್ ಕಂಟ್ರೋಲ್ ಇರುತ್ತೆ. ಈವನ್ ಅದೇ ಒಂದು ರೀಜನ್ ಅಲ್ಲಿ ಇರುವಂತಹ ಒಂದು ತುಂಬಾನೇ ಪಾಪ್ಯುಲರ್ ದೇವಸ್ಥಾನನು ಸಹ ಇವರೇ ಕಂಟ್ರೋಲ್ ಮಾಡ್ತಿರ್ತಾರೆ.
ಯಾಕೆ ನೀವು ಧರ್ಮಸ್ಥಳದ ಹೆಸರನ್ನ ಬಳಸ್ತಾ ಇದ್ದೀರಿ? ಸೌಜನ್ಯ ಅವರ ಹೆಸರನ್ನ ತಗೊಂಡು ಅದನ್ನ ಧರ್ಮಸ್ಥಳದ ಹೆಸರನ್ನ ಅದನ್ನ ಬಳಸ್ತಾ ಇದ್ದೀರಾ ಅಂತಂದ್ರೆ ಧರ್ಮಸ್ಥಳದ ಹೆಸರನ್ನ ತಗೊಳ್ತಾ ಇದ್ದೀರಿ. ನಿಮಗೆ ನಾಚಿಕೆ, ಮಾನ, ಮರ್ಯಾದೆ ಏನಿಲ್ವಾ?
ಆ ಒಂದು ದೇವಸ್ಥಾನ ಇಂದ ಈ ಗೌಡ್ರ ಕುಟುಂಬಕ್ಕೆ ಎಷ್ಟೊಂದು ದುಡ್ಡು ಬರ್ತಾ ಇರುತ್ತೆ ಅಂತಂದ್ರೆ, ಅದೇ ದುಡ್ಡಲ್ಲಿ ಇವರು ಬೇಜನ್ private primary and high schools ನ ಸ್ಥಾಪನೆ ಮಾಡಿರ್ತಾರೆ.
ಧರ್ಮಸ್ಥಳದ ವಿಚಾರಕ್ಕೆ ಯಾಕ್ರಿ ಬರ್ತಾ ಇದ್ದೀರಾ ನೀವು? ಆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ನಾವು ನಂಬಿರೋ ದೈವ, ನಾವು ನಂಬಿರೋ ದೇವ್ರು. ಯಾಕೆ ನೀವು ಧರ್ಮಸ್ಥಳದ ಹೆಸರನ್ನು ಬಳಸ್ತಾ ಇದ್ದೀರಿ?
ಅನ್ಕೊಳ್ಳಿ, ಒಂದು ಊರು, ಆ ಊರಲ್ಲಿ ಒಂದು ಗೌಡ್ರ ಕುಟುಂಬ ಇದೆ. ಅಂಡ್ ಆ ಗೌಡ್ರ ಕುಟುಂಬ ತುಂಬಾನೇ ಪವರ್ಫುಲ್. ಡೈರೆಕ್ಟ್ ಡೌಟ್ ಬರೋದೆ ಊರಿನ ಗೌಡ್ರ ಮೇಲೆ. ಡೈರೆಕ್ಟ್ ಡೌಟ್ ಬರೋದೆ ಊರಿನ ಗೌಡ್ರ ಮೇಲೆ.
ಇದೇ ಹುಷಾರ್. ಕೊನೆ ಯಾವನಾದ್ರೂ ಆಗ್ಲಿ, ಎಮ್ಮೆಗೆ ಜ್ವರ ಬಂದ್ರೆ ಎತ್ತಿಗೆ ಬರೆ ಹಾಕಿದ್ರಂತೆ, ಹಂಗೆ ಧರ್ಮಸ್ಥಳದ ಹೆಸರು ನೀನ್ ಯಾವನೇ ಬಳಸಿದ್ರು ಸರಿಯಾದ ರೀತಿಯ ಶಾಸ್ತಿಯನ್ನ ಮಾಡ್ಬೇಕಾಗುತ್ತೆ.
ಏನ್ ಹೇಳುತ್ತೆ ಅಂತಂದ್ರೆ, ಭಾರತದಲ್ಲಿ ಯಾವ್ದೆಲ್ಲ ಹಿಂದೂ ಟೆಂಪಲ್ಸ್ ಇದಾವೋ ಅವೆಲ್ಲ ಗೌರ್ಮೆಂಟ್ ಪ್ರಾಪರ್ಟಿ. ಆ
ಯಾರು ಸೌಜನ್ಯಳ ಒಂದು ಹತ್ಯೆಯನ್ನ ಮಾಡಿದ್ದಾರೆ ಅವರಿಗೆ ನಿಜವಾದ ಶಿಕ್ಷೆ ಆಗ್ಬೇಕು. ಆದ್ರೆ ಇಲ್ಲಿ ಸೌಜನ್ಯ ಅವರ ಹೆಸರನ್ನ ತೆಗೆದುಕೊಂಡು ಅದನ್ನ ಧರ್ಮಸ್ಥಳದ ಹೆಸರನ್ನ ಅದನ್ನ ಬಳಸ್ತಾ ಇದ್ದೀರಾ ಅಂತಂದ್ರೆ ಇದು ಯಾವ ರೀತಿ ನ್ಯಾಯ ಇದೆ?
ಹಿಂದೂ ಟೆಂಪಲ್ಸ್ ನ ಮ್ಯಾನೇಜ್ಮೆಂಟ್ ಎಲ್ಲ ಗೌರ್ಮೆಂಟ್ ಕೈಗೆ ಹೋಗಿ ಗೌರ್ಮೆಂಟ್ ಡಿಸೈಡ್ ಮಾಡುತ್ತೆ ಆ ಮ್ಯಾನೇಜ್ಮೆಂಟ್ ಅಲ್ಲಿ ಯಾರ್ ಕೆಲ್ಸಕ್ಕೆ ಇರಬೇಕು, ಯಾರ್ ಕೆಲ್ಸಕ್ಕೆ ಇರಬಾರ್ದು, ಅಂಡ್ ಆ ಟೆಂಪಲ್ ಇಂದ ಬರ್ತಿರುವಂತಹ ಡೊನೇಷನ್ ಅಮೌಂಟ್ ನ ಏನ್ ಮಾಡ್ಬೇಕು ಅಂತ.
ಧರ್ಮಸ್ಥಳದ ಹೆಸರನ್ನ ತಗೊಳ್ಬೇಡಿ. ಸೌಜನ್ಯ ಅವ್ರಿಗೆ ಏನ್ ಅನ್ಯಾಯ ಆಗಿದೆ, ಸೌಜನ್ಯ ಅವ್ರಿಗೆ ಏನು ಮೃತಪಟ್ಟಿದ್ದಾರೆ, ಅವ್ರಿಗೆ ನ್ಯಾಯ ದೊರಕಬೇಕು. ಅದಕ್ಕೆ ಕರ್ನಾಟಕ ಪರ ಸಂಘಟನೆಗಳ ಒಕ್ಕೂಟ, ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ಸಂಪೂರ್ಣ ಬೆಂಬಲ ಕೊಡುತ್ತೆ. ಸಂಪೂರ್ಣವಾಗಿ ಅದ್ಯಾರು ಅದನ್ನ ಅನ್ಯಾಯ ಮಾಡಿದ್ದಾರೆ, ಯಾರು ಆ ಹತ್ಯೆಯನ್ನು ಮಾಡಿದ್ದಾರೆ, ಯಾರು ಸಾಯಿಸಿದ್ದಾರೆ, ಆ ಪಾಪಿಗಳು ನಿಜವಾದ ಶಿಕ್ಷೆ ಆಗ್ಬೇಕು, ಒಪ್ಕೊಳ್ಳೋಣ. ಆದ್ರೆ ಪದೇ ಪದೇ ನೋಡ್ತಾ ಇದ್ದೀನಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಧರ್ಮಸ್ಥಳದ ಹೆಸರನ್ನ ತಗೊಳ್ತಾ ಇದ್ದೀರಿ. ನಿಮಗೆ ನಾಚಿಕೆ, ಮಾನ, ಮರ್ಯಾದೆ ಏನಿಲ್ವಾ?
ಅಫಿಷಿಯಲ್ಸ್ ಧರ್ಮಸ್ಥಳ ಶ್ರೀ ಮಂಜುನಾಥ ದೇವಸ್ಥಾನಕ್ಕೂ ರೀಚ್ ಔಟ್ ಮಾಡ್ತಾರೆ.
ರೇ, ನಾವು ನಂಬಿರುವಂತ ಮಂಜುನಾಥ ಸ್ವಾಮಿ, ನಾವು ನಂಬಿರುವಂತ ಅಣ್ಣಪ್ಪ ಸ್ವಾಮಿ, ಆ ಧರ್ಮಸ್ಥಳದ ಶ್ರೇಷ್ಠ ಸ್ಥಳದ ಬಗ್ಗೆ, ಧರ್ಮಸ್ಥಳದ ಬಗ್ಗೆ ಹೆಸರು ತಗೊಳ್ತೀರಲ್ಲ, ನೀವು ಹೊಟ್ಟೆಗೆ ಅನ್ನ ತಿಂತೀರಾ ಅಥವಾ ಸಗಣಿ ತಿಂತೀರಾ?
ಹೀಗಾಗಿ ಗೌರ್ಮೆಂಟ್ ಅಫಿಷಿಯಲ್ಸ್ ಏನೂ ಮಾಡೋಕ್ಕಾಗದೆ ಇವತ್ತಿನವರೆಗೂ ಈ ಒಂದು ಧರ್ಮಸ್ಥಳ ಶ್ರೀ ಮಂಜುನಾಥ ದೇವಸ್ಥಾನನ ಒಂದು ಪ್ರೈವೇಟ್ ಟ್ರಸ್ಟ್ ನಡ್ಸ್ಕೊಂಡು ಹೋಗ್ತಿದೆ. ಅಂಡ್ ಆ ಪ್ರೈವೇಟ್ ಟ್ರಸ್ಟ್ ನ ಓನರ್ ಯಾರು? ಅದೇ ಗೌಡ್ರು ಕುಟುಂಬ.
ಇದೇ ಹುಷಾರ್. ಕೊನೆ ಯಾವನಾದ್ರೂ ಆಗ್ಲಿ, ಧರ್ಮಸ್ಥಳದ ವಿಚಾರ ಏನು, ಅಣ್ಣಪ್ಪ ಸ್ವಾಮಿ, ಧರ್ಮಸ್ಥಳ ಮಂಜುನಾಥ ಸ್ವಾಮಿನ ನಂಬಿ ಬದುಕ್ತಾ ಇರೋರು ನಾವು. ಹಾಗಾಗಿ ಧರ್ಮಸ್ಥಳದ ಹೆಸರನ್ನ ಯಾವನು ತಗೊಳ್ಬಾರ್ದು. ಅದೇನೋ ಒಂದು ಗಾದೆ ಇದೆ, ಎಮ್ಮೆಗೆ ಜ್ವರ ಬಂದ್ರೆ ಎತ್ತಿಗೆ ಬರೆ ಹಾಕಿದ್ರಂತೆ. ಹಂಗೆ ಯಾವನೋ ಮಾಡಿರೋದಕ್ಕೆ ಇನ್ಯಾವುದೋ ಹೆಸರು ತಗೊಳ್ಳೋದು, ಇನ್ಯಾರನ್ನೋ ಬಳಸೋದು, ಏನದು? ಆಟ ಆಡ್ತಾ ಇದ್ದೀರಾ ನೀವು? ಹುಷಾರ್. ಈ ರೀತಿಯಾಗಿ ಯಾರು ಕಿಡಿಗೇಡಿತನದಲ್ಲಿ ಏನು ಪದೇ ಪದೇ ಸುಮ್ಮನೆ ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡಬೇಕು, ಧರ್ಮಸ್ಥಳಕ್ಕಿರುವಂತ ಗೌರವ, ಧರ್ಮಸ್ಥಳಕ್ಕಿರುವಂತ ಭಕ್ತಿ, ಧರ್ಮಸ್ಥಳಕ್ಕಿರುವಂತ ಭಕ್ತರ ಮನಸ್ಸನ್ನ ನೋವು ಮಾಡಬೇಕು ಅಂತ ಹೇಳಿ ಯಾವ ಕಿಡಿಗೇಡಿಗಳು, ಕಿರಾತಕರು, ದುರಹಂಕಾರಿಗಳು ಇದನ್ನ ಪದೇ ಪದೇ ಬಳಸ್ತಾ ಇದ್ದಾರೆ, ಅವ್ರಿಗೆ ನೇರ ಎಚ್ಚರಿಕೆ. ಕರ್ನಾಟಕ ಪರ ಸಂಘಟನೆಗಳ ಒಕ್ಕೂಟ, ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ವತಿಯಿಂದ ಇನ್ನು ಮುಂದೆ ಯಾವನಾದ್ರೂ ಸರಿ ಧರ್ಮಸ್ಥಳದ ಹೆಸರನ್ನ ಬಳಸಬಾರ್ದು. ಧರ್ಮಸ್ಥಳದ ಹೆಸರನ್ನ ಇನ್ಯಾವನೇ ಬಳಸಿದ್ರು ಸರಿಯಾದ ರೀತಿಯ ಶಾಸ್ತಿಯನ್ನ ಮಾಡಬೇಕಾಗುತ್ತೆ. ಹುಷಾರ್. ಏನ್ ಅನ್ಕೊಂಡಿದ್ದೀರಾ? ಏನ್ ನಿಮ್ಮ ಅಪ್ಪನ ಮನೆ ಸೊತ್ತಾದು? ಧರ್ಮಸ್ಥಳ ಧರ್ಮಸ್ಥಳ ಅಂತ ಪದೇ ಪದೇ ನೋಡ್ತಾ ಇದೀನಿ ಸೋಷಿಯಲ್ ಮೀಡಿಯಾದಲ್ಲಿ, ಮೀಡಿಯಾಗಳಲ್ಲಿ. ಯಾಕೆ ಅದನ್ನ ಹೆಸರನ್ನ ಹಾಳು ಮಾಡಕ್ ಹೋಗ್ತಾ ಇದ್ದೀರಿ? ಅಲ್ಲಿರುವಂತದ್ದು ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ, ಆ ದೇವರ ಹೆಸರನ್ನ ಹಾಳು ಮಾಡೋ ಅಂತಹ ಕೃತ್ಯವನ್ನ ಯಾವನೇ ಮಾಡಿದ್ರು ಅದನ್ನ ನೋಡ್ಕೊಂಡು ಸಹಿಸ್ಕೊಂಡ್ ಕುತ್ಕೊಳ್ಳೋ ಅಂತ ಪರಿಸ್ಥಿತಿ ನಮಗಿಲ್ಲ. ಹುಷಾರ್. ಹಾಗಾಗಿ ಯಾರೇ ಆಗ್ಲಿ ಇನ್ನು ಮುಂದೆ ಧರ್ಮಸ್ಥಳದ ಹೆಸರನ್ನ, ಅಲ್ಲಿ ಆ ಶ್ರೇಷ್ಠ ಸ್ಥಳದ ಹೆಸರನ್ನ ಬೇಕು ಬೇಕು ಅಂತ ಯಾವ್ದೋ ವಿಚಾರಕ್ಕೆ ಇನ್ಯಾವುದೋ ವಿಚಾರನ ಅಂಟಾಕೋ ಕೆಲಸವನ್ನ ಯಾವನು ಕೂಡ ಮಾಡಬಾರ್ದು. ಇದನ್ನ ತಕ್ಷಣದಲ್ಲೇ ರಾಜ್ಯ ಸರ್ಕಾರ, ಪೊಲೀಸ್ ಇಲಾಖೆ ಯಾವನು ಧರ್ಮಸ್ಥಳದ ಹೆಸರನ್ನ ಪದೇ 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 ಬಳಸ್ತಾ ಇದ್ದಾನೆ, ಯಾವನು ಧರ್ಮಸ್ಥಳಕ್ಕೆ ಅದು ಹೆಸರಿಗೆ, ಧರ್ಮಸ್ಥಳದ ಒಂದು ಭಕ್ತಾದಿಗಳಿಗೆ ಮನಸ್ಸಿಗೆ ನೋವು ಉಂಟು ಮಾಡ್ತಾ ಇದ್ದಾನೆ, ಅವನಿಗೆ ಹಿಡಿದು ಅವನಿಗೆ ಸರಿಯಾದ ಶಿಕ್ಷೆನ ಆಗ್ಬೇಕು. ಕಿತ್ತೋದ್ ನನ್ನ ಮಕ್ಕಳು, ಕಿಡ್ಗೇಡಿ ನನ್ನ ಮಕ್ಕಳು, ದರಿದ್ರ ನನ್ನ ಮಕ್ಕಳು ದೇವಸ್ಥಾನದ ಹೆಸರನ್ನ, ಸ್ಥಳವನ್ನೆಲ್ಲ ಬೇಕು ಅಂತ ಬಳಸಿ ಅದನ್ನ ಅಗೌರವ ತರುವಂತದ್ದು, ಆ ಸ್ಥಳಕ್ಕೆ ಅಪಮಾನ ಮಾಡುವಂತದ್ದು, ನಂಬಿರುವಂತ ದೈವ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿಗೆ ಒಂದು ಗೌರವವನ್ನ, ಆ ಒಂದು ಏನ್ ನಾವು ಇಟ್ಕೊಂಡಿರೋ ಭಕ್ತಿಗೆ ಅಪಮಾನ ಮಾಡ್ತಾ ಇದ್ದಾರೆ. ಹುಷಾರ್. ಇದು ಫಸ್ಟ್, ಇದು ಲಾಸ್ಟ್. ಧರ್ಮಸ್ಥಳದ ಹೆಸರನ್ನ ಯಾವನ್ನು ಬಳಸಬಾರ್ದು.
ವರ್ಗು ಈ ಒಂದು ಧರ್ಮಸ್ಥಳ ಶ್ರೀ ಮಂಜುನಾಥ ದೇವಸ್ಥಾನನ ಒಂದು ಪ್ರೈವೇಟ್ ಟ್ರಸ್ಟ್ ನಡ್ಸ್ಕೊಂಡು ಹೋಗ್ತಿದೆ. ಅಂಡ್ ಆ ಪ್ರೈವೇಟ್ ಟ್ರಸ್ಟ್ ನ ಓನರ್ ಯಾರು? ಅದೇ ಗೌಡ್ರು ಕುಟುಂಬ. ನೋಡಿ, ನಾನು ಈ ವಿಡಿಯೋದಲ್ಲಿ ಯಾರ್ದು ರಿಯಲ್ ನೇಮ್ಸ್ ನ ಬಳಸ್ತಿಲ್ಲ. ಪ್ರೀವಿಯಸ್ಲಿ ಬೇರೆ ಯೂಟ್ಯೂಬ್